Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ಬೆಳಗಿನ rangoli ಜೊತೆಗೆ ಈ ವಿಡಿಯೋನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ rangoli ಬಿಡಿಸಿದ ಮೇಲೆ ಇನ್ನೂ ಮನೆ ಕೆಲಸ ಯಾವುದು ಮುಗ್ದಿರಲಿಲ್ಲ. ಆಮೇಲೆ ಈ ಬೌಲ್ನ ಬಂದು ಕ್ಲೀನಾಗಿ ಪೀತಾಂಬರಿ ಹಾಕಿ ತೊಳೆದು ನೀರು ತುಂಬಿ ಇಟ್ಟೆ. ಆರ್ಯ ನಾನೇ ಫ್ಲವರ್ಸ್ ಎಲ್ಲ ಬಿಚ್ಚಿ ಅದ್ರಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದ. ನಾನು ನಿಂಗೆ ಗೊತ್ತಾಗಲ್ಲ ಕಣೋ ಅಂತ ಹೇಳ್ತಾ ಇದ್ದೀನಿ, ಆದರೂ ಕೂಡ ನಾನು ಮಾಡ್ತೀನಿ ಅಂತ ಇದ್ನಲ್ವ. ಸರಿ, ನಾನು ಫುಲ್ಲು ಮುಕ್ಕಾಲು ಭಾಗದಷ್ಟು ನಾನು ಅರೇಂಜ್ಮೆಂಟ್ ಮಾಡಿ ಮಿಕ್ಕಿದ್ದು ಒಂದು ಎರಡು ಹೂ ಕೊಟ್ಟೆ. ಆ ರೋಸಿನ ಫ್ಲವರ್ಸ್ ಪೆಟಲ್ಸ್ನೆಲ್ಲ ಕಿತ್ತು ಅದರಲ್ಲಿ ಹಾಕ್ತಾ ಇದ್ದ. ಅದರಲ್ಲಿ ಒಂದು ಖುಷಿ ಅವನಿಗೆ, ಅದಕ್ಕೆ ಬಿಟ್ಟೆ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಮೇಲೆ ಇದು ರಿಯಂದು ಬೀರೋ ಓನರ್ ಮಾಡಿಸ್ಕೊಟ್ಟಿರೋದು. ಇದರಲ್ಲಿ ತುಂಬ ಬಟ್ಟೆ ಇಟ್ಟಿರೋದ್ರಿಂದ ಎಷ್ಟು ಸರಿ ಕ್ಲೀನ್ ಮಾಡಿದ್ರು ಫಿಲ್ ಆಗ್ತಾನೆ ಇತ್ತು ಬಟ್ಟೆ. ಆಮೇಲೆ ರಿಯಾ ಏನು ಮಾಡ್ತಾಳೆ, ಎಳ್ದು ಎಳ್ದು ಈ ರೀತಿ ಫುಲ್ಲು ಮೆಸ್ಸಿ ರೀತಿ ಮಾಡಿಬಿಟ್ಟಿದ್ಲು, ಫುಲ್ಲು ಕ್ಲೀನ್ ಇಲ್ದಿದ್ದಂಗೆ ಮಾಡಿಬಿಟ್ಟಿದ್ಲು. ಅದರಲ್ಲಿ ಏನಾಗ್ತಿತ್ತು, ದಿನ ಬಟ್ಟೆ ಹುಡ್ಕೋಕ್ಕೆ ಕಷ್ಟ ಆಗ್ತಿತ್ತು. ಒಂದೊಂದು ಡ್ರೆಸ್ಸು ಒಂದೊಂದು ಕಡೆ ಆಗ್ಬಿಟ್ಟಿತ್ತು, ಟಾಪ್ ಒಂದು ಕಡೆ ಬಾಟಮ್ ಒಂದು ಕಡೆ ಆಗ್ಬಿಟ್ಟಿತ್ತು. ಆ ಒಂದು ಹುಡ್ಕಕ್ಕೆ ಹೋದರೆ ನಾನು ಬೆಳಿಗ್ಗೆ ಹೊತ್ತು ಪ್ರಿಪೇರ್ ಮಾಡ್ತಾ ಇರ್ತೀನಿ, ಕಿಚನ್ ಕೆಲ ಲಂಚು ಟಿಫನ್ ಕೆಲಸ ಎಲ್ಲ ಇರುತ್ತೆ. ಆ ಟೈಮಲ್ಲಿ ಇದ್ರದ್ದು ಟಾಪ್ ಸಿಕ್ಕಿಲ್ಲ ಮಮ್ಮಿ, ಇದ್ರದ್ದು ಬಾಟಮ್ ಸಿಕ್ಕಿಲ್ಲ ಮಮ್ಮಿ ಅಂತ ಹೇಳ್ತಾ ಇದ್ಲು. ಲೀವ್ ಟೈಮು ಎರಡು ತಿಂಗಳು ಲೀವ್ ಕೊಟ್ಟರು ನೋಡಿ, ಆ ಟೈಮಲ್ಲೇ ಫುಲ್ಲು ಕ್ಲೀನ್ ಇಲ್ಲದೆ ಇದ್ದಂಗೆ ಆಗಿತ್ತು. ನಾನಂದೆ ಒಂದೊಂದು ಸ್ಟೆಪ್ಪಾಗಿ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡು ರಿಯಾ, ನೀನು ಕಲಿಯೋದು ಯಾವಾಗ ಅಂತ ಹೇಳ್ತಾ ಇದ್ದೆ. ಅದನ್ನು ಇವು ಮಾಡ್ತೀನಿ ಅನ್ನೋಳು ಮಾಡಲೇ ಇಲ್ಲ. ಅದಾದಮೇಲೆ ಒಂದು ಐದು ದಿನ ಬಿಟ್ಟು ಹೇಳ್ದೆ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಬಾ ಕ್ಲೀನ್ ಮಾಡೋದ ಅಂದೆ. ಸರಿ ಮಮ್ಮಿ ಮಾಡೋದ ಅಂದ್ಲು. ಆಗಲೂ ಬರಲೇ ಇಲ್ಲ. ಆಟ ಆಡಿಕೊಂಡು ಡ್ರಾಯಿಂಗ್ ಬರ್ಕೊಂಡು ಗೇಮ್ಸ್ ಆಡಿಕೊಂಡು ಈ ರೀತಿ ಟೈಮ್ ವೇಸ್ಟ್ ಮಾಡಿ ಫುಲ್ಲು ಎರಡು ತಿಂಗಳು ಕಳೆದೋಯ್ತು. ಆಮೇಲೆ ಈಗ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಈಗ ಒಂದು ತಿಂಗಳಿಂದ ಹೇಳ್ತಾನೆ ಇದ್ದೆ, ನೋಡು ಮಾಡು ಲೀವ್ ಟೈಮಲ್ಲೇ ಅಂತ ಹೇಳ್ದೆ, ಅದು ಆಗಲಿಲ್ಲ. ಸರಿ ನಾನು ಹೆಲ್ಪ್ ಮಾಡ್ತೀನಿ ಅಂದೆ, ಅದು ಆಗಲಿಲ್ಲ. ಈಗ ಒಂದೊಂದು ಡ್ರೆಸ್ನು ಹುಡುಕ್ತಾ ಕೂತಿದ್ಯಲ್ಲ ಅಂತ ಹೇಳ್ದೆ. ಸರಿ ಈಗ ಆಗದೆ ಇರೋ ಡ್ರೆಸ್ಸೆಲ್ಲ ತೆಗೆದು ಯಾರಿಗಾದ್ರು ಕೊಟ್ಬಿಡ್ತೀನಿ ನಾನು. ಸ್ವಲ್ಪ ಚೆನ್ನಾಗೇ ಇದೆ ಫ್ರೆಂಡ್ಸ್ ಫ್ರಾಕ್ಸು, ಆಮೇಲೆ ಬಾ ಟಾಪ್ಸ್ ಎಲ್ಲ ತುಂಬ ಇತ್ತು. ಅದರಿಂದ ಏನು ಮಾಡಿದೆ, ಸ್ವಲ್ಪ ಬಟ್ಟೆ ಆಚೆ ತೆಗೆದ್ಬಿಟ್ರೇ ನಮಗೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಇವತ್ತು ನಾನೇ ಮಡ್ಚಕ್ಕೆ ಬಂದ್ಬಿಟ್ಟು ಕೊಡೋರಿಗೆ ಯಾರಿಗಾದ್ರೂ ಇಲ್ಲಿ ಕ್ಲೀನ್ ಮಾಡ್ತಾರೆ ನೋಡಿ, ನಮ್ಮ ಮನೆ ಬಿಲ್ಡಿಂಗ್ ಸ್ಟೆಪ್ಪೆಲ್ಲ ಕ್ಲೀನ್ ಮಾಡ್ತಾರೆ, ಅವ್ರು ಯಾವಾಗಲೂ ಕೇಳ್ತಾ ಇರ್ತಾರೆ ಮಕ್ಕಳದ್ದು ಯಾವ್ದಾದ್ರು ಡ್ರೆಸ್ ಇದ್ದರೆ ಕೊಡಿ ಅಂತ. ಸರಿ ಈ ಸರಿ ತೆಗ್ದಿಡೋದ ರಿಯಂದು, ಇನ್ನೊಂದು ಸರಿ ಆರಿಂದು ಕ್ಲೀನ್ ಮಾಡಿದಾಗ ಆರಿಂದು ಕೊಡೋದ ಅಂತ ರಿಯಂದು ಬಟ್ಟೆ ಎಲ್ಲ ಒಂದು ಕಡೆ, ಕೊಡೋ ಬಟ್ಟೆನೆಲ್ಲ ಒಂದು ಕಡೆ ಇಟ್ಟೆ. ಈಗ ಮಡ್ಚಿ ಕ್ಲೀನಾಗಿ ಇಟ್ಬಿಟ್ಟೆ ಫ್ರೆಂಡ್ಸ್. ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡೆ. ಈ ಮಂಡಿ ಕಾಲು ಮೇಲೆ ಹೋಗಿರೋ ಫ್ರಾಕ್ಸ್ನೆಲ್ಲ ತೆಗೆದು ಚಿಕ್ಕ ಆ ಸೈಜು ಚಿಕ್ಕ ಮಕ್ಳು ಇರ್ತಾರಲ್ಲ ಅವ್ರು ಹಾಕ್ಕೊಳ್ಳಿ ಅಂತ ಕೊಟ್ಬಿಟ್ಟೆ. ಅವ್ರಿಗೆ ಫಸ್ಟೇ ಹೇಳ್ದೆ ಹೆಣ್ಮಗಳ್ದು ಫಸ್ಟ್ ಕೊಟ್ಬಿಡ್ತೀನಿ, ಆಮೇಲೆ ನಮ್ಮ ಮಗಂದು ಇನ್ನೊಂದ್ಸರಿ ಕ್ಲೀನ್ ಮಾಡಿದಾಗ ಆ ಒಂದು ಶರ್ಟ್ಸ್ ಎಲ್ಲ ಇದೆ, ಅದನ್ನು ಕೂಡ ಇನ್ನೊಂದ್ಸರಿ ಕೊಡ್ತೀನಿ ಅಂದೆ. ಈಗ ಇದನ್ನು ಕ್ಲೀನಾಗಿ ಇದನ್ನು ಕೊಡೋ ಬಟ್ಟೆಗಳು ಇದು, ಇದನ್ನು ಮಡಚಿ ಒಂದು ಕಡೆ ಇಟ್ಬಿಟ್ಟು ಒಂದು ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ರೆ ಅವ್ರು ಯಾವಾಗಲಾದರೂ ಇಲ್ಲಿ ಕ್ಲೀನ್ ಮಾಡೋಕ್ಕೆ ಬರ್ತಾರಲ್ಲ ಸ್ಟೆಪ್ಸ್ ಎಲ್ಲ, ಆಗ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರಾಕ್ಸ್ ಎಲ್ಲ ಇದು ಮಂಡಿಗೆ ಮೇಲೆ ಹೋಗ್ಬಿಟ್ಟಿದೆ, ಚಿಕ್ಕದಾಗ್ಬಿಟ್ಟಿರೋದ್ರಿಂದ ಇನ್ನೂ ಎಷ್ಟು ದಿನ ಹಾಕೊಳ್ಳೋಕ್ಕಾಗುತ್ತೆ. ಅದರಿಂದ ಇನ್ನೊಬ್ರು ಯಾರಾದರೂ ಆ ಸೈಜಲ್ಲಿ ಇದ್ದರೆ ಪಾಪ ಮಕ್ಕಳು ಹಾಕೋಬೋದಲ್ಲ ಅಂತ ಕೊಡ್ತಾಯಿದ್ದೀನಿ. ಇದನ್ನೆಲ್ಲ ಇಷ್ಟು ಚೆನ್ನಾಗಿರೋ ಬಟ್ಟೆನೆಲ್ಲ ನಾನು ದಿಂಬು ಹೊಲಿಯೋಕೆ ಹಾಕೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಹೊಲ್ದು ಇಟ್ಟಿದ್ದೀನಲ್ವ ಹನ್ನೆರಡು ದಿಂಬು, ಅದರಿಂದ ಇದನ್ನು ಹಾಕೊಳ್ಳೋರ್ಗಾದ್ರೂ ಕೊಡೋದ ಅಂತ ಇದೇ ರೀತಿ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬೀರು ತುಂಬ ಆರ್ಗನೈಸ್ ಆಗಿರುತ್ತೆ, ಹಾಗೆ ಕ್ಲೀನಾಗಿರುತ್ತೆ. ಈಗ ಕ್ಲೀನಾಗಿ ಡ್ರೆಸ್ಗಳನ್ನೆಲ್ಲ ತಗೋಬೋದು ಫ್ರೆಂಡ್ಸ್. ಈಗ ನೀಟಾಗಿ ಆಗ್ಬಿಟ್ಟಿದೆ ಕಬೋರ್ಡು. ಈಗ ತೋರಿಸ್ದೆ ಬೀರೋನ, ನೋಡಿ ಯಾವ ಥರ ಇದೆ, ಈ ಥರನೇ ಇಟ್ಕೋಬೇಕು, ಕ್ಲೀನಾಗಿ ತೆಗಿಬೇಕು, ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೆ. ಹ್ಞೂ ಮಮ್ಮಿ ಈಗ ಕ್ಲೀನ್ ಆಗಿಬಿಟ್ಟೈತೆ ಅಂತ ಹೇಳ್ತಾ ಇದ್ಲು. ಇದಾದಮೇಲೆ ಫ್ರೆಂಡ್ಸ್ ಮಧ್ಯಾಹ್ನ ಊಟ ಆಯಿತು. ಊಟ ಆದಮೇಲೆ ಮಕ್ಕಳು ಇಬ್ಬರೂ ಶುರು ಮಾಡಿದ್ರು ಮಾಲಿಗೆ ಕರ್ಕೊಂಡೋಗಿ ಅಂತ. ಅಲ್ಲಿ ಪ್ಲೇ ಗೇಮ್ಸ್ ಎಲ್ಲ ಇತ್ತಲ್ಲ, ಅದರಿಂದ ಅಲ್ಲಿ ಕರ್ಕೊಂಡೋಗಿ ಅಂತ ಹೇಳ್ತಾನೆ ಇದ್ರು. ನಾನಂದೆ ಅದೇನು ಹೋಗಿ ಹೋಗಿ ಬರೋದು, ಲೀವ್ ಟೈಮಲ್ಲೇನೋ ಓದೋ, ಈಗ ಪುನಃ ಅಲ್ಲೇ ಹೋಗೋಕ್ಕೆ ನನಗೆ ಬೋರ್ ಹೊಡಿತೈತೆ ಆ ಮಾಲಲ್ಲಿ, ಸರಿ ಬೇಡ ಅಂತ ಹೇಳ್ತಾ ಇರ್ಬೇಕಾದ್ರೆ ನಮ್ಮ ಯಜಮಾನ್ರಂದ್ರು ಇಲ್ಲಿ ಇವತ್ತು ಟಿ ಸಿ ಪಾಳ್ಯದಲ್ಲಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಸೆಂಟ್ ಆ್ಯಂಟೋನಿದು ಅಂತ ಹೇಳಿದ್ರು. ಸರಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅಂದ್ಬಿಟ್ಟು ನಾವೆಲ್ಲ ರೆಡಿಯಾಗಿ ಅಲ್ಲಿಗೆ ಹೋದವು ಫ್ರೆಂಡ್ಸ್. ಅಲ್ಲಿ ಚೆನ್ನಾಗಿತ್ತು, ತುಂಬ ಸುತ್ತಾಡಿ ಪ್ರೇಯರೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಅಲ್ಲಿ ಜಾತ್ರೆ, ತೇರು, ಮೆರವಣಿಗೆ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿ ಗ್ರೌಂಡ್ ಇತ್ತು, ದೊಡ್ಡ ಗ್ರೌಂಡ್ ಇದೆ, ಅಲ್ಲಿ ಈ ಥರ ಗೇಮ್ಸ್ ಎಲ್ಲ ಇಟ್ಟಿದ್ರು. ನಿಮಗೆ ಹಂಡ್ರೆಡ್ ರುಪೀಸು ಫಿಫ್ಟಿ ರುಪೀಸು ಒಬ್ರಿಗೆ ಅಂತ ಹೇಳ್ತಾ ಇದ್ರು.
ಆಡ್ತೀರಾ ಅಂತ ಇಬ್ಬರಿಗೂ ಕೇಳ್ತಾ ಇದ್ದೆ. ರಿಯಾ ಬೇಡ ಅಂತ ಇದ್ಲು, ಆದರೆ ಆರ್ಯ ಮಾತ್ರ ನಾನು ಆಡ್ತೀನಿ ಅಂತ ಇದ್ದ. ಆಮೇಲೆ ಅಲ್ಲಿ ಕಿರ್ಚ್ಕೋತಾ ಇದ್ರು ಫುಲ್ಲು, ಅದ್ರಲ್ಲಿ ಕೂತ್ಕೊಂಡು ಆಡೋ ತನಕ ಹೋಗ್ತಾರೆ ಆಡೋಕ್ಕೆ ಅಂತ. ಆದರೆ ಜೋರು ಜೋರಾಗಿ ಕಿರ್ಚ್ಕೋತಾ ಇದ್ರು. ಅದಕ್ಕೆ ಆರ್ಯಂಗೆ ಭಯ ಆಗ್ಬಿಟ್ಟು ನೀವು ಬನ್ನಿ, ನನ್ನೂ ಕರಿತಾವನೆ, ನಾನು ಇಲ್ಲ ನಾನು ಬರೋದಿಲ್ಲ, ನೀನು ಹೋಗೋದಾದರೆ ನಿನ್ನ ಒಬ್ಬನ್ನೇ ಹೆಂಗೆ ಕಳಿಸೋದು ಅಂತ ಹೇಳ್ತಿದ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಹೇಳ್ದೆ, ನೀನು ಹೋಗಿ ಇವನ ಜೊತೆ ಕೂತ್ಕೊಂಡು ಆಡ್ಸಪ್ಪ ಅಂದರೆ ಇವರು ಇಲ್ಲ ನಾನು ಹೋಗಲ್ಲ ಅಂತ ಇದ್ರು. ಸರಿ ನಾನಂದೆ ದೂರದಿಂದನೇ ನೋಡಿ ಬೇಡ, ಅದಕ್ಕೆ ಬದಲು ಆ ದುಡ್ಡು ಅಲ್ಲಿ ಖರ್ಚು ಮಾಡೋಕ್ಕೆ ಬದಲು ಅದಕ್ಕೆ ಸುಮ್ಮನೆ ಒಂದು ಒಂದು ಐದು ರೌಂಡು ಅವ್ರು ಆರು ರೌಂಡು ಹಾಕಿಸ್ತಾರೆ, ಆಮೇಲೆ ಹಂಡ್ರೆಡ್ ರುಪೀಸು ಒನ್ ಫಿಫ್ಟಿ ಈ ಥರ ತಗೊತಾ ಇದ್ದಾರೆ, ಬೇಡ ಅದಕ್ಕೆ ಬದಲು ಬೇರೆ ಆಟ ಸಾಮಾನು ಏನಾದರೂ ತಗೊಳ್ಳಿ, ಮನೆಗಾಗೋದು, ಮನೇಲಿ ಎಷ್ಟೊತ್ತಾದರೂ ಬೇಕಾದರೂ ಆಡ್ಕೋಬೋದಲ್ಲ ಅಂತ ಹೇಳ್ತಾ ಇದ್ದೆ. ಸರಿ ಐಸ್ ಕ್ರೀಮ್ ಆದರೂ ತಗೊಳ್ಳಿ ಮಮ್ಮಿ ಅಂತ ಇದ್ದ. ತುಂಬ ಸೆಕೆ ಆಗ್ತಿತ್ತು ಫ್ರೆಂಡ್ಸಲ್ಲಿ. ಅದರಿಂದ ಏನು ಮಾಡ್ದೋ, ಮೂರು ನಾಲ್ಕು ಜನನೂ ಐಸ್ ಕ್ರೀಮ್ ತಿಂದು. ಆಮೇಲೆ ನಮ್ಮ ತಂಗಿ ಫ್ಯಾಮಿಲಿ ಕೂಡ ಬಂದಿತ್ತು, ಅವ್ರಿಗೂ ತಗೊಂಡೋಗಿ ಕೊಟ್ಟು ನಾಲ್ಕು ವೆನಿಲಾ ಐಸ್ ಕ್ರೀಮ್ ತಗೊಂಡೋಗಿ ಕೊಟ್ಟು. ಅದಾದಮೇಲೆ ಯಾರ್ಯಾರು ಏನೇನು ಗೇಮ್ ಆಡ್ತಾ ಇದ್ದಾರೋ ಅದನ್ನೆಲ್ಲ ನೋಡಿಕೊಂಡು ವೀಡಿಯೋ ತಗೊಂಡು ಹೋಗ್ತಾ ಇದ್ದೆ. ತುಂಬ ಸೆಕೆ ಆಗ್ತಾನೇ ಇಲ್ಲ ನನಗೆ, ಮನೇಲೇ ಇರ್ತೀನಲ್ವ, ಫ್ಯಾನು ಹಾಕ್ಕೊಂಡೇ ಇರ್ತೀನಿ. ಆದರೆ ಆಚೆ ಹೋದ ತಕ್ಷಣ ತುಂಬ ಸೆಕೆ ಆಗ್ತಿತ್ತು. ಸರಿ ಯಾವತ್ತೋ ಒಂದು ದಿನ ತಾನೇ ಈ ರೀತಿ ಮಾಡ್ತಾರೆ, ವರ್ಷಕ್ಕೊಂದ್ಸರಿ ಈ ಥರ ಆಗುತ್ತೆ ಫ್ರೆಂಡ್ಸ್. ಆದರೆ ಮಣ್ಣು ಧೂಳು ತುಂಬ ಬರ್ತಿತ್ತು ಫುಲ್ಲು ಕೆಳಗಡೆ. ಯಾರೇ ಆ ಶೂವಲ್ಲ ಮಣ್ಣನ್ನೆಲ್ಲ ತುಂಬಿಸ್ಕೊಂಡು ಚೆಲ್ಲೋದು ಆ ಥರ ಮಾಡ್ತಾಯಿದ್ದ. ಸರಿ ತುಂಬ ಹೊತ್ತು ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಅದರಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಫುಲ್ಲು ಗ್ರೌಂಡನ್ನ ಸುತ್ತಾ ಇದ್ದು. ಆಮೇಲೆ ಹಂಡ್ರೆಡ್ ರುಪೀಸ್ಗೆ ಒಂದು ಬ್ಯಾಗ್ ತಗೊಂಡೆ. ಈ rangoli ಬಿಡಿಸೋದಿದೆಯಲ್ಲ ಹೊಸ್ತಿಲ್ಗೆ, ಅದ್ರದ್ದು ಚಿಕ್ಕ ಚಿಕ್ಕದು rangoli ಹಾಕೋದು ಇಲ್ಲಿ ಮಾರ್ತಾಯಿದ್ರು. ಟೆನ್ ರುಪೀಸ್ ಒಂದು ಪೀಸ್ ಅಂತ ಹೇಳಿದ್ರು. ನಾನು ಒಂದು ಏಯ್ಟ್ ಪೀಸ್ ತಗೊಂಡೆ. ನನ್ನ ತಂಗಿಗೆ ಒಂದು ನಾಲ್ಕು ಕೊಟ್ಟೆ, ನಾನು ಒಂದು ನಾಲ್ಕು ತಗೊಂಡೆ. ಈ ಚಿಕ್ಕ ಚಿಕ್ಕದಾಗಿದೆಯಲ್ಲ ಇದು ಹತ್ತು ಹತ್ತು ರೂಪಾಯಿ ಅಂತ ಹೇಳಿದ್ರು ಅಂತ ಇದನ್ನು ತಗೊಂಡೆ. ಆಮೇಲೆ ಆರಿನ್ಗೆ ಒಂದು ಎರಡು ಮೂರು ಗೇಮ್ಸ್ದು ಆಟ ಆಡೋದನ್ನ ತಗೊಟ್ಟೆ ಫ್ರೆಂಡ್ಸ್. ಗನ್ನು, ಆಮೇಲೆ ಬಿಲ್ಡಿಂಗ್ ಬಾಕ್ಸ್ ಜೋಡಿಸ್ತಾರಲ್ಲ ಅದು ಬ್ಲಾಕ್ಸು ಅದು. ಆಮೇಲೆ ರಿಯಾ ಬಂದು ಒಂದು ಟೆಡಿ ಬೇರ್ ತಗೊಂಡ್ಲು. ಅದಾದಮೇಲೆ ಆರ್ಯ ಒಂದು ಕೂಲಿಂಗ್ ಗ್ಲಾಸ್ ರೀತಿ ಫಿಫ್ಟಿ ರುಪೀಸು ಅದನ್ನು ತಗೊಂಡ. ಆಮೇಲೆ ಪುನಃ ಪುನಃ ಇದು ಬೇಕು ಅದು ಬೇಕು ಅಂತ ಕೇಳ್ತಾನೆ ಇದ್ದ. ಏನು ಬೇಡ ನಡೀರಿ, ನಿಮ್ಮನ್ನು ಕರ್ಕೊಂಡು ಬಂದಿದ್ದಕ್ಕೆ ಇವತ್ತು ಫೈವ್ ಹಂಡ್ರೆಡ್ ರುಪೀಸು ಸುಮ್ಮನೆ ಮನೇಲಿ ಇದ್ದಿದ್ರೆ ಖರ್ಚಾಗ್ತಾ ಇರಲಿಲ್ಲ, ಇಲ್ಲಿ ಕರ್ಕೊಂಡು ಬಂದು ನೋಡಿದ್ನೆಲ್ಲ ಕೇಳ್ತಾವ್ರೆ. ಸರಿ ಗೇಮ್ಸ್ ಅಂತೂ ಆಡ್ಸೋಕ್ಕಾಗ್ಲಿಲ್ವಲ್ಲ, ಸರಿ ಇದನ್ನಾದರೂ ತಗೊಳೋದ ಅಂತ ತಗೊಟ್ಟೆ. ಎರಡೇ ನಿಮಿಷ ಫ್ರೆಂಡ್ಸ್, ಆಮೇಲೆ ಬಿಲ್ಲ ಕಿತ್ತಾಕ್ಬಿಡ್ತಾರೆ. ಆದರೆ ಹೇಳ್ಬಿಟ್ಟೆ ತಗೊಟ್ಟೆ, ಏನು ಕಿತ್ತಾಕ್ಬಾರ್ದು, ಚೆನ್ನಾಗಿ ಒಂದು ತಿಂಗಳು ಎರಡು ತಿಂಗಳಾದರೂ ಬರಂಗೆ ಇಟ್ಕೋಬೇಕು ಆಟ ಆಡೋದನ್ನೆಲ್ಲ ಅಂತ ಅಂತಿದ್ದೆ. ಸರಿ ಮಮ್ಮಿ ಅಂತ ಹೇಳ್ತಾಯಿದ್ರು ಇಬ್ಬರು ಮಕ್ಕಳು. ಆಮೇಲೆ ಮುಂದೆ ಬಂದಮೇಲೆ ಮಲ್ಲಿಗೆ ಗಿಡ ಒಂದೊಂದು ಪೀಸ್ ಒಂದೊಂದು ಗಿಡ ಬಂದು ನಲ್ವತ್ತು ರೂಪಾಯಿ ಅಂತ ಮಾರ್ತಾಯಿದ್ರು. ಅದನ್ನು ಒಂದು ಗಿಡ ಮಾತ್ರ ತಗೊಂಡು ಮಲ್ಲಿಗೆ ಗಿಡನ ಮನೆಗೆ ತಂದು ಫ್ರೆಂಡ್ಸ್. ಇದನ್ನೆಲ್ಲ ಮುಗಿಸೋ ತನಕ ನೋಡಿ, ಇದು ನಾವು ಇರೋದು ಬಂದು ಒಂದು ಆರು ಗಂಟೆಲಿ ಈ ರೀತಿ ಇದೆ. ಈ ಗೇಮ್ ನನಗೆ ತುಂಬ ಇಷ್ಟ. ಚಿಕ್ಕದ್ರಲ್ಲಿ ನಾನು ತುಂಬ ಆಡ್ತಾ ಇದ್ದೆ. ಆದರೆ ದೊಡ್ಡವರು ಕೂತಿದ್ರು. ನಾನಂದೆ ನನಗೆ ತುಂಬ ಇಷ್ಟ ಆಡೋಕ್ಕೆ ಅಂತ ಹೇಳ್ತಾ ಇದ್ದೆ. ಆದರೆ ಒಂಥರ ನಾಚಿಕೆ ರೀತಿ ಆಗ್ತಿತ್ತು, ಹೆಂಗೆ ಆಡೋದು, ಎಲ್ಲ ಸುತ್ತ ಜನ ನಿಂತಿದ್ರು. ಅದು ನೋಡಿದ್ರೆ ಸ್ವಲ್ಪ ಸ್ಲೋ ಆಗಿ ಹಾಗೆ ಸ್ಪೀಡ್ ಆಗ್ಬಿಡುತ್ತಾ, ಅದಕ್ಕೆ ನನಗೆ ಭಯ ಬೇರೆ ಆಗ್ತಿತ್ತು, ಒಂಥರ ನಾಚಿಕೆ ಬೇರೆ ಆಗ್ತಿತ್ತು, ಹೆಂಗೆ ಆಡೋದು ಇಷ್ಟೊಂದು ಜನ ನಿಂತವ್ರಲ್ಲ ಅಂತ. ನಮ್ಮ ಮಾಮ ಆರಿನ ಕರ್ಕೊಂಡು ಹೋಗು, ನೀನು ಕೂತ್ಕೊ, ಎಲ್ಲರೂ ಕೂತವ್ರಲ್ಲ, ದೊಡ್ಡ ದೊಡ್ಡವರೆಲ್ಲ ಕೂತ್ಕೊಂಡವ್ರೆ ಮಕ್ಳು ಇಟ್ಕೊಂಡು ಅಂದರು. ಆದರೂ ನಾನಂದೆ ಈ ಡ್ರೆಸ್ ಹಾಕ್ಕೊಂಡು ಬಂದಿದ್ರೆ ಕೂತ್ಕೊತಾ ಇದ್ದೆ, ಈ ಸ್ಯಾರಿ ಹಾಕ್ಕೊಂಡು ಬಂದ್ಬಿಟ್ಟಿದ್ದೀನಿ, ಒಂಥರ ಆಗ್ತಿತ್ತು. ಸರಿ ಬೇಡ ಬಿಡಪ್ಪ, ದೂರದಿಂದ ನಿಂತ್ಕೊಂಡು ನೋಡೋದ ಅಂತ ನೋಡ್ತಾ ಇದ್ದೆ. ಆಮೇಲೆ ಹೇಳ್ತಾ ಇದ್ದೆ, ಮಕ್ಕಳೆಲ್ಲ ಅಳ್ತಾ ಇದ್ರು, ಚಿಕ್ಕ ಚಿಕ್ಕ ಮಕ್ಕಳು ನೋಡು ಆಡ್ಕೊಂಡು ಅಳ್ತಾ ಇದ್ದಾರೆ ಭಯ ಆಗ್ಬಿಟ್ಟು. ಬರ್ತಾ ಬರ್ತಾ ಸ್ಪೀಡ್ ಆಗ್ಬಿಡ್ತು ಫ್ರೆಂಡ್ಸ್. ಇದನ್ನು ತುಂಬ ಇಷ್ಟ ನನಗೆ, ಚಿಕ್ಕದ್ರಲ್ಲಿಂದಾನೇ ತುಂಬ ಇಷ್ಟ ಈ ಗೇಮು. ಅದನ್ನು ಮಾತ್ರ ನೋಡ್ಬಿಟ್ಟು ಆಮೇಲೆ ಸುತ್ತ ಎಲ್ಲ ಸುತ್ತ ನೋಡಿ, ಮೇಲೆ ಒಂದು ಟ್ರೈನ್ ರೀತಿ ಹೋಗ್ತಾ ಇದೆಯಲ್ಲ, ಅದು ಹಂಡ್ರೆಡ್ ರುಪೀಸ್ ಅಂತೆ ಒಬ್ಬರಿಗೆ, ಅದನ್ನು ಕೇಳ್ದೋ. ಆಮೇಲೆ ಎಲ್ಲದನ್ನು ಕೇಳಿ ಕೇಳಿ ನಾವೊಂದು twenty rupees, thirty rupees, fifty rupees ಈ ರೀತಿ ಇದ್ದರೆ ಆಡಿಸ್ತಾ ಇದ್ದೋ. ತುಂಬ ಜಾಸ್ತಿ ಹೇಳ್ತಾಯಿದ್ರು, ಒನ್ ಫಿಫ್ಟಿ ಹಂಡ್ರೆಡ್ ರುಪೀಸು ಬೇಡ ಅಂತೇಳಿ ಸುಮ್ಮನೆ ನೋಡಿ ಸುತ್ತಾಡಿ ಆಮೇಲೆ ಮನೆಗೆ ಬರೋಷ್ಟರಲ್ಲಿ ಟ್ರಾಫಿಕ್ ಜಾಮ್ ಫುಲ್ ಆಗಿಬಿಟ್ಟಿತ್ತು. ಎಂಟು ಗಂಟೆ ಆಗ್ಬಿಟ್ಟೈತೆ ಫ್ರೆಂಡ್ಸ್, ನಮಗೆ ಟೈಮ್ ಹೋಗೋದೇ ಗೊತ್ತಾಗಿಲ್ಲ. ಅದರಿಂದ ಹೋಗೋದ ಮನೆಗೆ ಅಂತ ಹೇಳ್ದೋ. ಗಾಡಿ ತಗೊಂಡು ಬಂದು ಆ ಕಡೆ ನಿಲ್ಲಿಸ್ಬಿಟ್ಟಿದ್ದೋ ಪಕ್ಕದ ರೋಡಲ್ಲಿ. ಆ ರೋಡ್ಗೆ ಹೋಗೋಷ್ಟರಲ್ಲಿ ನಮ್ಮನ್ನು ತಳ್ಳಿ ನೂಕಿ ಜನ. ಆಮೇಲೆ ನನಗೆ ಈ ರಶ್ ಇದ್ದರೆ ಆಗೋದೇ ಇಲ್ಲ, ಅದರಿಂದ ಬೇಗ ಹೋಗೋದ ಅಂದ್ಕೊಂಡು ತಳ್ಕೊಂಡು ಮಾಡಿಕೊಂಡು ಆ ಟ್ರಾಫಿಕಲ್ಲಿ ಕೂತ್ಕೊಂಡು ಗಾಡಿ ಹಿಡಿದು ನಮ್ಮ ಮಾಮನ ಜೊತೆ ಕೂತ್ಬಿಟ್ಟೆ. ಆಮೇಲೆ ನಮ್ಮ ಮಾಮ ಪಾಪ ಗಾಡಿ ಓಡ್ಸೋಕ್ಕೆ ಎಷ್ಟು ಕಷ್ಟಪಟ್ಟರು ಅಂದರೆ ಐದೈದು ನಿಮಿಷಕ್ಕೂ ಫುಲ್ಲು ಟ್ರಾಫಿಕ್ಕು ತುಂಬಿಡ್ತಾಯಿತ್ತು, ಗಾಡಿಗಳೆಲ್ಲ ಫುಲ್ ಆಗ್ತಿತ್ತು. ಆಮೇಲೆ ಅದನ್ನು ದಾಟಿ ಆ ರೋಡ್ ದಾಟಿ ಸ್ವಲ್ಪ ಸೈಲೆಂಟ್ ರೋಡಿಗೆ ಬಂದು ನೋಡಿ, ಆಗ ಅಪ್ಪ ಬಂದ್ಬಿಟ್ಟಪ್ಪ, ಏನು ರಶ್ಶು ಇಷ್ಟೊಂದು ಅಂತ ಅಂದ್ಕೊಂಡು ಮನೆಗೆ ಬಂದು ಸೇರೋ ತನಕ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು.
ಮನೆಗೆ ಬಂದಮೇಲೆ ಫಸ್ಟು ಕೈ ಕಾಲೆಲ್ಲ ಕ್ಲೀನಾಗಿ ತೊಳೆಯೋಕೆ ಹೇಳಿದೆ, ಯಾಕಂದರೆ ಕಾಲು ಶೂ ಎಲ್ಲ ಮಣ್ಣಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.